ಹಾಯ್ ಹೆಲೋ ವೀಕ್ಷಕರೇ ನಮಸ್ಕಾರ ಫ್ರೆಂಡ್ಸ್ ಈ ಒಂದು ನನ್ನ ಯೂಟ್ಯೂಬ್ ಚಾನಲ್ಗೆ ನಿಮಗೆ ಆತ್ಮೀಯವಾದ ಸ್ವಾಗತಗಳು ಈ ಒಂದು ಕಾಲದಲ್ಲಿ ಬಿಳಿ ಕೂದಲು ಸಮಸ್ಯೆ ಅಂತೂ ಕಾಮನ್ ಆಗಿಬಿಟ್ಟಿದೆ ಹಾಗೂ ಕೂದಲುದರ ಸಮಸ್ಯೆ ಕೂಡ ಪ್ರತಿಯೊಂದು ಜನರಲ್ಲಿ ಈ ಕಾಲದಲ್ಲಿ ನೀವು ಕಾಣಬಹುದು ಆದರೆ ಇದು ಏಕಾಗುತ್ತೆ ಅಂದರೆ ಇವತ್ತಿನ ಕಾಲದಲ್ಲಿ ನಮ್ಮ ಊಟ ಸರಿಯಾಗಿಲ್ಲ ಪ್ರತಿಯೊಂದು ನಾವು ತಿನ್ನೋ ಪದಾರ್ಥ ಆಗಲಿ ಆದ ಅಥವಾ ಹಚ್ಕೊಳ್ಳೋ ಪದಾರ್ಥ ಆಗಲಿ ಪ್ರತಿಯೊಂದಲ್ಲಿ ಕೆಮಿಕಲ್ ಮಿಕ್ಸ್ ಇದೆ ನಾವು ಹಚ್ಕೊಳ್ಳೋ ಸೀರಮ್ ಆಗಲಿ ಶ್ಯಾಂಪೂಸ್ ಆಗಲಿ ಎಣ್ಣೆ ಆಗಲಿ ಪ್ರತಿಯೊಂದದಲ್ಲಿ ಈ ಕಾಲದಲ್ಲಿ ಕೆಮಿಕಲ್ಯುಕ್ತ ಪದಾರ್ಥಗಳು ನಾವು ಸೇವಿಸ್ತೀವಿ ಹಾಗಾಗಿ ಈ ಎಲ್ಲ ಪ್ರಾಬ್ಲಮನ್ನು ನಮಗೆ ಫೇಸ್ ಮಾಡಬೇಕಾಗುತ್ತದೆ ಇವಾಗ ನೋಡಿ ಫ್ರೆಂಡ್ಸ್ ಇದಕ್ಕೆ ಪರಿಹಾರ ಏನು ನಾವು ಹೇಗೆ ಇದಕ್ಕೆ ತಡಿಬಹುದಂತ ನಾನು ಒಂದು ಹೋಮ್ ರೆಮಿಡಿಯನ್ನು ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತಾಯಿದ್ದೀನಿ ಇಲ್ಲಿ ನೋಡಿ ನಾನು ನಾಲ್ಕರಿಂದ ಐದು ಇಳ್ಳೆದಳಿನ ತೊಗೊಂಡಿದ್ದೀನಿ ಫ್ರೆಂಡ್ಸ್ ಇಲೆದೆಯಂತೂ ಪ್ರತಿಯೊಬ್ಬರಿಗೂ ಗೊತ್ತು ಪೂಜಾ ಹಿಡ್ಕೊಂಡು ಪ್ರತಿ ಶುಭ ಕಾರ್ಯದಲ್ಲಿ ಇದನ್ನು ನಾವು ಬಳಸ್ತೀವಿ ಆದರೆ ನಿಮಗೂ ಗೊತ್ತಾ ಇದಕ್ಕೆ ನಾವು ನಮ್ಮ ಹೇರ್ ಗ್ರೋತು ಹಾಗೂ ನಮ್ಮ ಕೂದಲವನ್ನೇ ದಟ್ಟವಾಗಿ ಇರೋಕ್ಕೆ ಕೂಡ ಅಂತ ನಿಮಗೆ ಗೊತ್ತಿದೆಯಾ ಇದು ಒಂದು ತುಂಬಾ ಇಂಪಾರ್ಟೆಂಟ್ ಹಾಗೂ ಗುಣಕಾರಿ ಪದಾರ್ಥ ನಿಮಗೆ ನಮ್ಮ ಕೂದಲಿಗಾಗಿ ನೋಡಿ ಈ ಥರ ನಾನು ಇಲೆದೆಳೆಯನ್ನು ಪೀಸ ಪೀಸವಾಗಿ ಮಾಡಿಕೊಂಡು ಒಂದು ಚಿಕ್ಕ ಪ್ಲೇಟ್ನಲ್ಲಿ ಇದ್ದೀನಿ ನೋಡ್ತಾ ನೀವು ಈ ಥರ ನೋಡಿ ನಾನು ಚಿಕ್ಕ ಚಿಕ್ಕವಾಗಿ ಪೀಸಸ್ ಮಾಡಿಕೊಂಡು ಕೈಯಿಂದ ಈ ಥರ ಇದ್ದೀನಿ ಹೀಗೆ ಮಾಡೋರಿಂದ ನಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುವುದು ಇಲೆದೆಳೆಯಲ್ಲಿ ತುಂಬಾ ತಾಕತ್ತಿರುತ್ತೆ ಫ್ರೆಂಡ್ಸ್ ಈ ನ ಇದು ನಮ್ಮ ಒಂದು ಕೂದಲನ್ನು ಉದ್ದವಾಗಿ ಹಾಗೂ ದಟ್ಟವಾಗಿ ಬೆಳೆಯೋಕ್ಕೆ ತುಂಬಾ ಸಹಾಯತ ಮಾಡುವುದು ಇವಾಗ ನೋಡಿ ನಾನು ಇವಾಗ ಇದಕ್ಕೆ ಪೀಸ್ ಪೀಸ್ ಮಾಡಿಕೊಂಡು ಆಯಿತು ಇವಾಗ ಇದಕ್ಕೆ ಮೊದಲು ನಾವು ಏನು ಮಾಡೋಣ ಅಂದರೆ ಇದು ಒಂದು ತುಂಬಾ ಒಳ್ಳೆಯ ರೆಮಿಡಿ ನೀವು ಖಂಡಿತ ಟ್ರೈ ಮಾಡಿ ಹಾಗೂ ನನ್ನನ್ನು ತಿಳಿಸಿ ಇಲ್ಲಿ ನೋಡಿ ನಾನು ಸ್ವಲ್ಪ ಕರಿಬೇವನ್ನು ಕೂಡ ತೊಗೊಂಡಿದ್ದೀನಿ ಕರಿಬೇವು ಕೂಡ ನಮ್ಮ ಕೂದಲಿಗೆ ಕಪ್ಪವಾಗಿ ಹಾಗೂ ನಮ್ಮ ಒಂದು ಸ್ಕ್ಯಾಲ್ಫ್ನಲ್ಲಿ ರಕ್ತ ಪ್ರವಾಹ ಮಾಡೋ ಕಾರ್ಯ ಒಳ್ಳೆ ರೀತಿಯಲ್ಲಿ ಮಾಡುತ್ತದೆ ಅದ ಅದಕ್ಕಾಗಿ ನಾನು ಇಲ್ಲಿ ಕರಿಬೇವನ್ನು ತೊಗೊಂಡಿದ್ದೀನಿ ಹಾಗೂ ನಾನು ಇಲ್ಲಿ ಹಾಫ್ ಟೇಬಲ್ ಸ್ಪೂನಷ್ಟು ಮೆಂತ್ಯಕಾಳು ಕಾಳಿನಲ್ಲಿ ಫ್ಯಾಟಿಕ್ ಎಸಿಡ್ ಒಮೆಗಾ ತ್ರೀ ಹಾಗೂ ವೈಟಮಿನ್ ಸಿ ಪದಾರ್ಥ ಇರುತ್ತೆ ಇದು ನಮ್ಮ ಕೂದಲು ಇವಾಗಾಗಿ ಸ್ಕ್ಯಾಪ್ಸ್ ಆಗಿ ರಕ್ತ ಪ್ರವಾಹ ಹಾಗೂ ಹೊಸ ಕೂದಲು ಗ್ರೀ ಗ್ರೋತ್ ಮಾಡೋಕ್ಕೆ ನಮಗೆ ಇದು ತುಂಬಾ ಒಳ್ಳೆಯದು ಹೀಗಾಗಿ ನಾವು ನಾನು ಈಗ ಈ ಮೂರು ಪದಾರ್ಥಗಳನ್ನು ಇಲ್ಲಿ ಒಂದು ನೋಡಿರಿ ಈ ಥರ ನಾನು ಇದ್ರಾಗೆ ಈ ಒಂದು ಬೋಲ್ಗೆ ಹಾಕೋತಾ ಇದ್ದೀನಿ ಇವಾಗ ಇದಕ್ಕೆ ಏನು ಮಾಡಬೇಕಂದ್ರೆ ನಾವು ಇದಕ್ಕೆ ಚೆನ್ನಾಗಿ ಜಜ್ಕೊಳ್ಬೇಕಾಗುತ್ತೆ ಈ ಥರ ನೋಡಿ ಫ್ರೆಂಡ್ಸ್ ನೀವು ಈ ಥರ ಮಾಡಿದರೆ ನಿಮಗೆ ಒಂದು ಆಶ್ಚರ್ಯಪಡುವಂಥ ರಿಸಲ್ಟ್ ಸಿಗೋದು ಪರಿಣಾಮವನ್ನು ಸಿಗೋದು ಖಂಡಿತ ಈ ಒಂದು ರೆಮಿಡಿ ನೀವು ಟ್ರೈ ಮಾಡಿ ನೀವು ಮಿಕ್ಸರ್ನಲ್ಲಿ ಏನೂ ಹಾಕ್ಲಕ್ಕೆ ಹೋಗಬೇಡಿ ಏಕೆಂದರೆ ನಮಗೆ ನಾವು ಸ್ವಲ್ಪ ಕಷ್ಟಪಟ್ಟರೆ ನಮಗೆ ಪರಿಣಾಮ ಕೂಡ ಒಳ್ಳೆ ರೀತಿಯಲ್ಲಿ ಸಿಗೋದು ಹಾಗಾಗಿ ಈ ಥರ ನಮಗೆ ಇದಕ್ಕೇನು ಜಾಸ್ತಿ ಕಷ್ಟವೂ ಇಲ್ಲ ನಾರ್ಮಲ್ ಆಗಿ ನಾವು ಎಲ್ಲ ಏನು ಜಚ್ೀವಿಲ್ಲ ಆ ಥರ ನಾನು ಕೂಡ ಇದಕ್ಕೆ ನಾರ್ಮಲ್ಲಾಗಿ ಆಗಿ ಈ ಥರ ನಾವು ಈ ಒಂದು ಮೂರು ನಮ್ಮ ಏನು ಪದಾರ್ಥ ಇದೆ ಅದಕ್ಕೆ ಜಜ್ಕೊಳ್ಬೇಕಾಗುತ್ತೆ ಹೀಗೆ ಮಾಡೋರಿಂದ ಈ ಮೂರು ಅನ್ನೋ ಪದಾರ್ಥ ಏನಿದೆ ಅದು ಒಳ್ಳೆ ರೀತಿಯಲ್ಲಿ ಮಿಕ್ಸ್ ಆಗೋದು ಹಾಗೆ ನಮಗೂ ಒಳ್ಳೆ ಒಂದು ಗುಣಕಾರಿ ಪದಾರ್ಥ ಆಗಿ ನಮ್ಮ ಕೂದಲಿನ ಸಲುವಾಗಿ ಒಂದು ಪೋಷಕ ತತ್ವ ಆಗಿ ನಮಗೆ ನಮ್ಮ ಸ್ಕ್ಯಾಲ್ಸ್ನಲ್ಲಿ ಆಗಲಿ ನಮ್ಮ ಕೂದಲು ಬೆಳೆಯೋದು ಆಗಲಿ ತುಂಬಾ ಹೆಲ್ಪ್ ಮಾಡುತ್ತೆ ಈ ಥರ ನೋಡಿ ಇದು ಎಷ್ಟು ಮಟ್ಟಿಗೆ ಬೇಗ ಬೇಗನೆ ಈ ಥರ ಒಂದು ಪೇಸ್ಟು ಥರ ಜಾಸ್ತಿ ಸಣ್ಣ ಕೂಡ ನಿಮಗೆ ಮಾಡಿಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್ ಈ ಥರ ದರ ನೀವು ಮಾಡಿಕೊಂಡ್ರು ತುಂಬ ನಿಮಗೆ ಉಪಯೋಗ ಇದು ಹೇಗೆ ಮಾಡಬೇಕಂದ್ರೆ ನಾವು ಏನು ರೆಮಿಡಿ ಇದ್ದೀವಿ ಅದಕ್ಕಾಗಿ ನಮಗೂ ಒಂದು ಒಳ್ಳೆ ರಿಸಲ್ಟ್ ಸಿಗಬಹುದು ಅಂತ ನಾವು ಈ ಥರ ಮಾಡಬೇಕು ಇವಾಗ ನೋಡಿ ನಾನು ಇದಕ್ಕೆ ಒಳ್ಳೆ ರೀತಿಯಲ್ಲಿ ಜಜ್ಜ್ಕೋತಾ ಇದ್ದೀನಿ ನೀವು ಸುಮ್ಮ ಸುಮ್ಮನೆ ಯಾವುದೋ ಕೆಮಿಕಲ್ ಯೂಸ್ ಮಾಡಿ ತನ್ನ ಕೂದುವಲ ಕೂದಲನವನ್ನು ಹಾಳು ಮಾಡ್ಕೊಳ್ಳೋಕೆ ಹೋಗಬೇಡಿ ಈ ಥರ ಮನೆ ಪದಾರ್ಥನ ಉಪಯೋಗಿಸಿ ನಾವು ಒಳ್ಳೆ ಒಳ್ಳೆ ರೆಮಿಡೀಸ್ ಮಾಡಿ ತನ್ನ ಹೇರ್ ಗ್ರೋತ್ ಹಾಗೂ ನಮ್ಮ ಕೂದಲನ್ನು ಕಪ್ಪವಾಗಿರೋಕ್ಕೆ ಸಹಾಯ ಮಾಡಬಹುದು ಫ್ರೆಂಡ್ಸ್ ಈ ಥರ ನೋಡಿ ಇವಾಗ ನಾನಿದಕ್ಕೆ ಒಳ್ಳೆ ರೀತಿಯಲ್ಲಿ ನಮ್ಮದು ಮೂರುಗಳ ಪದಾರ್ಥ ಜಜ್ಕೊಂಡಾಯಿತು ಇಲ್ಲಿ ನಾನು ನಿಮಗೆ ತೋರಿಸ್ತೀನಿ ಈ ಥರ ನೀವು ಇದಕ್ಕೆ ಮ್ಯಾಶ್ ಮಾಡ್ಕೊಂಡಿದ್ರೆ ಸಾಕು ಜಾಸ್ತಿ ಸಣ್ಣ ಮಾಡ್ಕೊಳ್ಳೋ ಅವಶ್ಯಕತೆ ಇದಕ್ಕೇನಿಲ್ಲ ಈ ಥರ ದಪ್ಪ ದಪ್ಪವಾಗಿ ಇದ್ದರೆ ಕೂಡ ನಮಗೆ ಒಂದು ಒಳ್ಳೆಯ ರಿಸಲ್ಟ್ ಸಿಗುವುದು ಇವಾಗ ನಾನು ಗ್ಯಾಸ್ ಮೇಲೆ ಒಂದು ಚಿಕ್ಕ ಬೋಲನ್ನು ಇಟ್ಟಿದ್ದೀನಿ ಇದಕ್ಕೆ ನಾನು ಏನು ಮಾಡ್ತೀನಿ ಅಂದರೆ ಗ್ಯಾಸ್ ಹಚ್ಕೊಳ್ಬೇಕು ಹಾಗೂ ಈ ಒಂದು ಬೋಲನ್ನ ಕಾಯೋಕ್ಕೆ ಬಿಡಬೇಕು ಇವಾಗ ನಾನು ಇದಕ್ಕೆ ಪ್ಯಾರಾಶೂಟ್ ಆಯಿಲ್ ಅಂದರೆ ಕೊಬ್ಬರಿ ಎಣ್ಣೆ ಇದು ಪ್ರತಿ ಒಂದು ಮನೆಯಲ್ಲಿ ಯೂಸ್ ಮಾಡ್ತಾರೆ ಪ್ರತಿಯೊಂದು ಜನ ಇದಕ್ಕೆ ತನ್ನ ತಲೆಗೆ ಹಚ್ಕೋತಾರೆ ಆದರೆ ಹಾಂ ನಾರ್ಮಲ್ ಆಗಿ ಕೊಬ್ಬರ ಎಣ್ಣೆ ಹಚ್ಕೋ ಬದಲು ನೀವು ಈ ಥರ ಎಣ್ಣೆ ಹಚ್ಕೊಂಡಿದ್ರೆ ನಿಮ್ಮ ಬಿಳಿ ಕೂದಲು ಸಮಸ್ಯೆ ಹಾಗೂ ನಿಮ್ಮ ಕೂದಲು ಏನು ವೈಟ್ ಆಗ್ತಾಯಿದೆ ಬಿಳಿ ಕೂದಲು ಆಗ್ತಾಯಿದೆ ಹಾಗೂ ನಿಮ್ಮ ಕೂದಲು ಏನು ಇದೆ ನಿಮ್ಮ ಕೂದಲು ಚೆನ್ನಾಗಿ ಗ್ರೋತ್ ಆಗ್ತಾ ಇಲ್ಲ ಬೆಳೀತಾ ಇಲ್ಲ ಅಂದಾಗ ನೀವು ಈ ಥರ ಒಂದು ಎಣ್ಣೆನ ಮಾಡಿ ಹಚ್ಕೊಳ್ಳೋದ್ರಿಂದ ನಿಮಗೆ ತುಂಬಾ ಸಹಾಯ ಆಗುವುದು ಸುಮ್ಮ ಸುಮ್ಮನೆ ನಾವು ಸಾವಿರಾರು ರೂಪಾಯಿ ಕೊಟ್ಟು ಫ್ರೆಂಡ್ಸ್ ಎಣ್ಣೆಗಳು ಥರದ್ರಲ್ಲಿ ಏನು ಉಪಯೋಗ ಇಲ್ಲ ನಾವು ಮನೆಯಲ್ಲಿ ಈಸಿವಾಗಿ ಪದಾರ್ಥ ಸಿಗೋ ಅದನ್ನು ತಗೊಂಡು ಈ ಥರ ಮಾಡ್ಕೊಳ್ಬಹುದು ನೋಡಿ ಇದು ನಮ್ಮ ಎಣ್ಣೆ ಎಷ್ಟು ಒಳ್ಳೆ ರೀತಿಯಲ್ಲಿ ಕಾಯ್ದಿದೆ ಅಂತ ನಿಮಗೆ ಕಾಣಿಸ್ತಾ ಇರಬಹುದು ನಾವು ಏನು ಪೇಸ್ಟ್ ರೆಡಿ ಮಾಡಿ ಇಟ್ಕೊಂಡಿದ್ದೀವಲ್ಲ ಅದು ಕೂಡ ನಾವು ಇದಕ್ಕೆ ಹಾಕಾಯಿತು ಈ ಥರ ನೋಡಿ ಇದು ಚೆನ್ನಾಗಿ ಸಾಕಷ್ಟು ಲೋ ಲೋ ಫ್ಲೇಮ್ನಲ್ಲಿ ನಮಗೆ ಇದಕ್ಕೆ ಚೆನ್ನಾಗಿ ಕಾಯಿಸ್ಕೊಳ್ಳೋದಿದೆ ಈ ಒಂದು ಎಣ್ಣೆನ ನೀವು ಫ್ರೆಂಡ್ಸ್ ತಿಂಗಳ ಗಂಟೆ ಆಗಲಿ ಎರಡು ತಿಂಗಳ ಗಂಟೆ ಆಗಲಿ ನೀವು ಇಟ್ಕೋಬಹುದು ಆದರೆ ಒಂದು ಮತ್ತು ಇಲ್ಲಿ ನೀವು ನೋಟ್ ಮಾಡ್ಕೊಳ್ಳೋದೇನಂದರೆ ಇದಕ್ಕೆ ನೀವು ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು ಆವಾಗೇ ಇದು ನಿಮಗೆ ಒಳ್ಳೆ ರಿಸಲ್ಟ್ ಕೊಡುತ್ತೆ ಹಾಗೂ ತುಂಬ ದಿನ ಕಾಲವರೆಗೂ ನೀವು ಇದನ್ನು ಇಟ್ಕೋಬಹುದು ಈ ಥರ ನೋಡಿರಿ ನಾವು ಲೋ ಫ್ಲೇಮ್ನಲ್ಲಿ ಒಳ್ಳೆ ರೀತಿಯಲ್ಲಿ ಇದಕ್ಕೆ ಹೀಗೆ ಚೆನ್ನಾಗಿ ಕುದಿಸ್ಕೋಬೇಕು ನಾವು ಏನು ಪದಾರ್ಥ ಕುಟ್ಟಿದ್ದೇವಲ್ಲ ಅದು ಒಂದು ಪೇಸ್ಟು ಒಳ್ಳೆ ರೀತಿಯಲ್ಲಿ ಇದರಲ್ಲಿ ಮಿಕ್ಸ್ ಆಗೋದು ಇವಾಗ ನೋಡಿ ನಮ್ಮ ಎಣ್ಣೆ ಕಾದಾಯಿತು ಇವಾಗ ನಾನು ಒಂದು ಜಾರೆ ತೊಗೊಂಡು ಇದಕ್ಕೆ ಈ ಎಣ್ಣೆಯನ್ನು ಸೋಸ್ಕೊಳ್ತಾ ಇದ್ದೀನಿ ಈ ಥರ ನೋಡಿ ನಾನು ಇಲ್ಲಿ ಸ್ವಲ್ಪ ಮಾಡಿದ್ದೀನಿ ಫ್ರೆಂಡ್ಸ್ ನಿಮ್ಮ ನಾನು ಯಾವಾಗ ನನಗೆ ತೆಲೆಗೆ ಹಚ್ಕೊಳ್ಳೋದಿರುತ್ತೆ ಅವಾಗ ನಾನು ಅಂದರೆ ತಾಜಾ ತಾಜಾವಾಗಿದ್ದನ್ನು ಮಾಡ್ಕೋತೀನಿ ನಾನು ಸ್ಟೋರ್ ಮಾಡಿಡಲ್ಲ ನಿಮಗಾದರೆ ನೀವು ಏನು ಬ್ಯುಸಿ ಶೆಡ್ಯೂಲ್ ಇದ್ದರೆ ನೀವು ಇದಕ್ಕೆ ತುಂಬ ಒಳ್ಳೆಯ ರೀತಿಯಲ್ಲಿ ಕಾಚಿನ ಬರ್ನಿಯಲ್ಲಿ ಅಥವಾ ಒಂದು ಏರ್ ಕಂಟೈನರ್ ಬಾಕ್ಸಲ್ಲಿ ಅದರಲ್ಲಿ ನೀವು ಇದಕ್ಕೆ ಹಾಕಿ ತಿಂಗಳ ಗಂಟೆ ಕೂಡ ಇಟ್ಕೋಬಹುದು ಈ ಥರ ನೋಡಿ ನಾನು ಈ ಒಂದು ಎಣ್ಣೆನ ರೆಡಿ ಮಾಡ್ಕೊಂಡಾಯ್ತು ಈ ಎಣ್ಣೆನ ನೀವು ಹಚ್ಚರಿಂದ ನಿಮ್ಮ ಕೂದಲು ಬಿಳಿ ಸಮಸ್ಯೆ ಹಾಗೂ ಕೂದಲು ಉದುರ್ತಾ ಇದೆ ಅಂತ ಪ್ರತಿ ಒಂದು ಪ್ರಾಬ್ಲಮ್ ಇಂದ ನಿಮಗೆ ಈ ಎಣ್ಣೆಯಿಂದ ಪರಿಹಾರ ಸಿಗುವುದು ಈ ಒಂದು ನನ್ನ ವಿಡಿಯೋ ನಿಮಗೆ ಲೈಕ್ ಆದರೆ ಇಷ್ಟ ಆದರೆ ಈ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಹಾಗೆ ಬೆಲ್ಲೈಕನ್ ಕೂಡ ಪ್ರೆಸ್ ಮಾಡಿ ಧನ್ಯವಾದ ಫ್ರೆಂಡ್ಸ್